ಮಟಮಟ ಮಧ್ಯಾಹ್ನವೇ Nelamangala ದಲ್ಲಿ ಫುಲ್ traffic jam ಆಗಿದೆ. ಇನ್ನು traffic jam ಸಿಲುಕಿ ವಾಹನ ಸವಾರರು ಪರದಾಡ್ತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಮಾದಾವರ ಬಳಿ ಫುಲ್ traffic jam ಆಗಿದೆ. ಕಳೆದೊಂದು ಗಂಟೆಯಿಂದಲೂ ಕೂಡ ನಿಂತಿದೆ ವಾಹನಗಳು, ಮುಂದೆ ಹೋಗಕ್ಕಾಗ್ತಿಲ್ಲ, ಬರಕ್ಕಾಗ್ತಿಲ್ಲ. traffic jam ಮಧ್ಯೆ ಸದ್ಯ ಕಾರಿಗೆ ಡಿಕ್ಕಿ ಆಗಿದೆ ಲಾರಿ ಒಂದು. ಈ ನಿಟ್ಟಿನಲ್ಲಿ ಟ್ರಾಫಿಕ್ ಕಂಟ್ರೋಲ್ ಅನ್ನ ಮಾಡೋದಕ್ಕೆ ಹರಸಾಹಸವನ್ನ ಪಡ್ತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ Nelamangala ದ ಈ ಮಾದಾವರ ಬಳಿ ಇದೆಯಲ್ಲ, ಈ ಈ- ಈ ಸುತ್ತಮುತ್ತ ಎಲ್ಲ ಕಳೆದ ಒಂದು ಗಂಟೆಯಿಂದಲೂ ಕೂಡ ಫುಲ್ traffic jam ಆಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದೀವಿ. ಆ ಹೊತ್ತಿನಲ್ಲಿ ಒಂದಿಷ್ಟು ಅಪಘಾತ ಕೂಡ ಆಗಿದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಒಂದು ನಿಮಿಷ ರೋಡ್ ಬ್ಲಾಕ್ ಬ್ಲಾಕ್ ಆದ್ರೇನೆ ಎಷ್ಟು ಸಮಸ್ಯೆ ಆಗೋದು ಗೊತ್ತು. ಅದರಲ್ಲೂ ಬೇರೆ ವೀಕೆಂಡ್ ಬೇರೆ. ಒಂದು ಕಡೆ ತುಮಕೂರು ಇರ್ಬೋದು, ಮಂಗಳೂರು ಭಾಗ ಇರ್ಬೋದು, ಹಾಸನ ಇರ್ಬೋದು, ಈ ಕಡೆ ಎಲ್ಲ ಹೋಗುವಂತ ಮೇನ್ ಲೊಕೇಶನ್ ಆಗಿದೆ, ಜಂಕ್ಷನ್ ಇದು. ಆ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಕಳೆದ ಒಂದು ಗಂಟೆಗೂ ಹೆಚ್ಚು ಕಾಲ ಫುಲ್ ರೋಡ್ ಬ್ಲಾಕ್ ಆಗಿದೆ. ಮತ್ತೊಂದು ಕಡೆಯಲ್ಲಿ ಮೋದ ಮೋಡ ಕವಿದ ವಾತಾವರಣ ಇದೆ. ಮಳೆ ಬಂದ್ರು ಬಂತು, ಇಲ್ಲಂದ್ರೆ ಇಲ್ಲ. ಈ ನಿಟ್ಟಿನಲ್ಲಿ ವಾಹನ ಸವಾರರು ಪರದಾಡ್ತಿದ್ದಾರೆ. ಫ್ಲೈಓವರ್ ಮೇಲೆ ಕೆಳಗೆ ಎತ್ತ ನೋಡಿದ್ರು ಕೂಡ ಫುಲ್ ಜಾಮು. ವಾಹನ ಸವಾರರೆಲ್ಲರೂ ಕೂಡ ಹೈರಾಣಾಗಿದ್ದಾರೆ. ಪೊಲೀಸರು ಕೂಡ ಈ ನಿಟ್ಟಿನಲ್ಲಿ ಏನೇನ್ ಕ್ರಮ ತೆಗೆದುಕೊಳ್ಬೇಕು, ಕ್ಲಿಯರ್ ಮಾಡೋದಕ್ಕೆ ಸಾಕಷ್ಟು ಹರಸಾಹಸ ಪಡ್ತಿದ್ದಾರೆ. ದೃಶ್ಯಾವಳಿಗಳು ಗಮನಿಸ್ತಾ ಇದೀವಿ ಯಾವ ಮಟ್ಟಿಗೆ, ಯಾಕಂದ್ರೆ ಹೆವಿ ವೆಹಿಕಲ್ಸ್ ಬೇರೆ, ವೀಕೆಂಡ್ ಬೇರೆ, ಮತ್ತೊಂದು ಕಡೆಯಲ್ಲಿ ಆ ಮೂಲಕವಾಗಿಯೇ ಹಾದು ಹೋಗ್ತಾರೆ ತುಮಕೂರು ಹೋಗೋರು, ಶಿರಾ ಕಡೆ ಹೋಗೋರು. ಒಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಕಳೆದ ಒಂದು ಗಂಟೆಯಿಂದ ಮಠ ಮಠ ಮಧ್ಯಾಹ್ನವೇ ಫುಲ್ traffic jam ಆಗಿದೆ.